ದೇವಸ್ಥಾನದಲ್ಲಿ ನಿರ್ಮಾಣವಾದಂಥ ಅದು ಈಶ್ವರ ಲಿಂಗ ಸರ್.
ಹಾಂ ಸರ್.
ಆದ್ರೆ ಈ ಲಿಂಗದ ವಿಶೇಷ ಏನು ಅಂತಂದರೆ, ಈ ಲಿಂಗದ ಮೇಲಿನ ಪೀಠ ಏನದ, ಬೆನಕದ.
ಹಾಂ ಹಾಂ.
ಬೆನಕ ಅಂತಂದ್ರೆ ಒಂದು ನಾಲಿಗೆ ಟೈಪ್ ಈ ಡೈಮಂಡ್.
ನಾಲಿಗೆ
ಹಾಂ, ಈ ಬೆನಕ ಅಂತಂದ್ರೆ ಈ ಭಾಗದಲ್ಲಿ ಉಬ್ಲದ ಇಲ್ಲಿ.
ಹ್ಞೂ ರೀ. ಹಾಂ.
ಈ ಭಾಗದಲ್ಲಿ ಸ್ವಲ್ಪ ಚಪಟೆ ಆಗೈತಿ.
ಈ ಕಡೆ, ಈ ಕಡೆ.
ಹಾಂ. ಈಗ ಇಲ್ಲೇ ಈ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಲಿಂಗ ಇರ್ಬೋದು ಅಥವಾ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಲಿಂಗ ಇರ್ಬೋದು.
ಹ್ಞೂ ರೀ.
ಆ ಪೀಠವನ್ನು ಮ್ಯಾಗಿಂದ ಕಂತಿಯನ್ನು ಸರಿಸಿ ನೋಡಿದಾಗ ಸೇಮ್ ಆಗಿ ಬೆನಕದ ರೀತಿಯಿಂದ ಕಾಣಿಸ್ತಾವೆ.
ಹಾಂ ರೀ.
ಈ ಮಮದಾಪುರದಲ್ಲಿ ಬೆನಕದ ರೀತಿಯಲ್ಲಿ ಇರ್ತಕ್ಕಂಥ ಲಿಂಗಗಳೇ ಭಾಳಷ್ಟು ವಿಶೇಷತೆಯಿಂದ ಕೂಡಿದಂಥವು ಮತ್ತು ಅವೇ ಭಾಳಷ್ಟು ಸಿಕ್ಕಾವೆ ಸರ್ ಇಲ್ಲಿ.
ಹಾಂ ಹಾಂ ಅಂದ್ರೆ ಬೇರೆ ಕಡೆ ಈ ಟೈಪ್ ಇಲ್ರಿ?
ಇಲ್ಲ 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 ಸರ್. ಏನು ರೀ. ಮತ್ತು ಅದು ಕೆತ್ತಿದ್ದದ್ದು ಅಲ್ಲೇ ಅಲ್ಲ ಸರ್ ಇದು.
ಕೆತ್ತಿದ್ದಲ್ಲ ಸರ್.
ಬೆನಕಿದ ಕಲ್ಲ ಕೆತ್ತಿದ್ದಲ್ಲ ಸರ್.
ಹ್ಮ್ ಹ್ಮ್.
ಅದು ಒಂದು ನ್ಯಾಚುರಲ್ ಆಗಿ ಉದ್ಭವ ಆದಂಥದ್ದು ಒಂದು ಬೆನಕ ಇದು ಅದ ಸರ್ ಲಿಂಗ.
ಹೌದು ಹೌದು ಸರ್.
ಏನು ಆದಷ್ಟು ವಿಶೇಷ ಸರ್ ಇದು.
ಹ್ಞೂ ಹ್ಞೂ.